ಇದ್ದೀನಿ, HanumanJayanti ನೆರವೇರಿಸ್ಕೊಡ್ಬೇಕು, ನಾನು ನಾನು ಮಾಡಬೇಕು. ಈ ಗದೆಗಳಿಂದ ನನಗೇನು ಪ್ರಯೋಜನ ಇಲ್ಲ, ದೇವರಾರ ಮಾಡಿದ್ರೆ ಇವತ್ತು ಊರಿಗೊಂದು ಒಳ್ಳೆ ಹೆಸರು ಬರುತ್ತೆ, ಗರಡಿಗೊಂದು ಒಳ್ಳೆ ಹೆಸರು ಬರುತ್ತೆ, ಗ್ರಾಮಕ್ಕೊಂದು ಒಳ್ಳೆ ಹೆಸರು ಬರುತ್ತೆ ಅಂತೇಳಿ ಪಾಪ ಇವತ್ತು ಅವನು ಒಂದು ಉತ್ಸವದಿಂದ ಹೇಳಿದಾನೆ. ಇವತ್ತು ಅವ್ನಿಗೆ ಒಳ್ಳೇದಾಗಬೇಕು, ಪೈಲ್ವಾನ್ರಿಗೆ ಒಳ್ಳೇದಾಗಬೇಕು, ಗ್ರಾಮಕ್ಕೆ ಒಳ್ಳೇದಾಗಬೇಕು. ಇನ್ನೂ ಹೆಚ್ಚಿನ ರೀತಿಲಿ ಇದು ಒಂದು ಅವಕಾಶ ಸಿಕ್ಕಿದಾಗ ಅದನ್ನು ಬೇರೆಯವ್ರಿಗೊಂದು ಬೆಳವಣಿಗೆ ಮಾಡಿಕೊಡ್ಬೇಕು. ನಾನು ಮನವಿಯನ್ನ ಅವ್ರಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕ್ರೀಡಾಪಟುಗಳು ಇವತ್ತು ಭಾಳ ಒಂದು ಉತ್ತಮವಾಗಿ ಬೆಳೆಂಥ ಹುಡುಗರನ್ನ ಆಸಕ್ತಿಯಿಂದ ತೋರಿಸಿ ಬೆಳೆಸ್ಬೇಕು. ಅದಕ್ಕೊಂದು ಸಮಯದ ಒಂದು ನಿಗದಿ ಇದೆ, ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಬಿಟ್ಟಾದ ನಂತರ ಒಂದು ಪ್ರೋತ್ಸಾಹ ಕೊಡಬೇಕು. ಈಗ ನೋಡಿ, ಮೊನ್ನೆ ಮೊನ್ನೆ ಒಂದು ವಿಚಾರಗಳನ್ನು ನೋಡಿದ ನಾವು ಈ ಒಂದು ಇಪ್ಪತ್ತೈದು ವರ್ಷಗಳಿಂದ ನಮ್ಮ ರಾಜ್ಯ ಮಟ್ಟದಿಂದ ಹಿಡಿದು ರಾಷ್ಟ್ರೀಯ ಮಟ್ಟಕ್ಕಂಟ ಹೋಗಿದ್ರಿ. ಚಂದ್ರ ಫೋಟೋ ನೋಡಿದೆ ನಾನು, ನಾನು ಗೋಪಿದ್ ನೋಡಿದ್ದೀನಿ, ಚಂದ್ರದ್ ನೋಡಿದ್ದೀನಿ, ಕಿಟ್ಟಿದ್ ನೋಡಿದ್ದೀನಿ. ಇಂಥವೆಲ್ಲ ನೋಡಿದಾಗ ಕ್ಯಾತ್ಮಳಿಗೊಂದು ಗೌರವ. ಆ ಗೌರವ ಯಾರಿಗಂತ ಅಂದ್ರೆ ಪೈಲ್ವಾನ್ರುಗಳಿಗೆ, ಕ್ಯಾತಮಾರನಹಳ್ಳಿ ಗ್ರಾಮಸ್ಥರಿಗೆ ಎಲ್ಲ ಒಂದು ಒಂದು ಉತ್ಸಾಹ ಬರುತ್ತೆ. ಇಂಥವ್ರು ಇಂಥ ಹಿಂಗೆ ಹೋಗಿದ್ರಂತೆ. ಈಗ ಈಗ ಸತ್ತು ಸ್ವರ್ಗದಲ್ಲಿದ್ದಾನೆ ಸರ್ ಲೋಕೇಶ್ ಅನ್ನೋರು, ಅವ್ರು ಹರಿಯಾಣಕ್ಕೆ ಹೋಗಿರೋದನ್ನ ನಾನು ಪೇಪರಲ್ಲಿ ನೋಡಿದ್ದೆ. ಇವರು ಲಕ್ನೋ, ಡೆಲ್ಲಿ, ಉತ್ತರ ಪ್ರದೇಶ ಇವರು ಎಲ್ಲ ನೋಡಿದಾಗ ನಮ್ಗೆ ಒಂಥರ ಭಾಳ ಒಂದು ಖುಷಿ ಆಗುತ್ತೆ. ಇದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಈ ದೇವ್ರ ಕಾರ್ಯ ಮುಗಿ ಯಾವ ಯಾವ ರೀತಿ ಮಾಡ್ತಾಯಿದ್ರಿ, ಕ್ರೀಡಾಪಟುಗಳು ಅದೇ ಥರ ಬೆಳಿಬೇಕು ಅಂತೇಳಿ ನಾನು ಗ್ರಾಮಸ್ಥರಲ್ಲಿ ಮತ್ತು ಪೈಲ್ವಾನ್ರುಗಳಲ್ಲಿ, ಕ್ರೀಡಾಪಟುಗಳಲ್ಲಿ ಮನೆ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಹ್ಞೂ ಮಾತಾಡೋಣ.
ಜೈ ಹುಲಿಯಮ್ಮ ಮಹದೇಶ್ವರ, ಜೈ ಹನುಮಾನ್. ನಾನು ಈ ಗರಡಿ ರಾಮಮಂದಿರದಲ್ಲಿ, ಈ ಕ್ಯಾತ್ಮನಹಳ್ಳಿಯಲ್ಲಿ, ಇದೇ ಗರಡಿನಲ್ಲಿ ಬೆಳೆದು ನಾನು ಒಳ್ಳೆ ಮಟ್ಟಕ್ಕೆ ತರಬೇಕಾದ್ರೆ ನಮ್ಮ ಕ್ಯಾತಮಾರನಹಳ್ಳಿ ಗ್ರಾಮಸ್ಥರು ಹಾಗೂ ನಮ್ಮ ಅಣ್ಣ ತಮ್ಮಂದಿರು ಹಾಗೂ ನಮ್ಮ ಶಿಷ್ಯಂದಿರು, ನಮ್ಮ ತಂದೆ ತಾಯಿಗಳು ಕಾರಣ. ನಾನು ಎರಡು ಸಾವಿರದ ಎರಡರಲ್ಲಿ ಕರ್ನಾಟಕ ಕೇಸರಿ ಪ್ರಶಸ್ತಿ ತಗೊಂಡಿದ್ದ ಒಂದೂವರೆ ಕೆ ಜಿ ಗದೆಯನ್ನು ಮನೇಲಿ ಇಪ್ಪತ್ತ ಮೂರು ವರ್ಷ ಆಯಿತು, ಇಲ್ಲಿ ತನಕ ಅದು ಮನೇಲಿ ಹಾಗೇ ಇತ್ತು. ಈ ಗದೆಗೆ ಏನಾರು ಒಂದು ನಾವು ಕೊಡುಗೆ ಕೊಡಬೇಕು ನಮ್ಮ ಗರಡಿಗೆ, ನಾವು ಇಲ್ಲಿ ಬೆಳೆದಿದ್ದೀವಿ, ಇದನ್ನು ಏನಾರೋ ಒಂದು ಮಾಡಬೇಕು ಅಂತ ಅಂದ್ಬಿಟ್ಟು ಆ ಗದೆನ ನಾನು ಹನುಮಂತನ ರೂಪದಲ್ಲಿ ಈ ಒಂದನೇ ರಾಮಂದ್ರದ ಈ KyathamaranahalliGaradi ಹಾಗೂ ನಮ್ಮ ರಾಮಂದ್ರಕ್ಕೆ ನಾನು ಈ ಕೊಡುಗೆ ಆಗಿ ಈ ಆಂಜನೇಯ ಸ್ವಾಮಿನ ಕೊಡ್ತಾಯಿದ್ದೀನಿ. ಇದು ಎಲ್ಲ ಅಂದರೆ ನಮ್ಮ ಹುಡುಗರು ಹಾಗೂ ನಮ್ಮ ಅಣ್ಣಂದಿರು, ತಮ್ಮಂದಿರು ಹಾಗೂ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪಂದಿರು ಎಲ್ಲರೂ ಇದಕ್ಕೆ ಕಾರಣಕರ್ತರಾಗಿ ಎಲ್ಲ ಕೈ ಜೋಡಿಸಿ, ನೀ ಅಣ್ಣ ನೀವೇನು ಮಾಡ್ತಿದ್ದೆ ಮಾಡೋಣ, ಇನ್ನು ಮಿಕ್ಕಿದ ನಾವೇನು ನೋಡ್ಕೋತೀವಿ ಅಂತ ಕುಮಾರ ಹಾಗೂ ಬೋರ ತಂಬಿ ಎಲ್ಲರೂ, ನಮ್ಮ ರಮೇಶ, ನಮ್ಮ ತಮ್ಮನಾದಂಥ ಸಚಿನು, ಆಗ ಇನ್ನೂ ಕೆಲವು ಹುಡುಗರುಗಳು ನನಗೆ ಭಾಳ ಸಹಕಾರ ಕೊಟ್ಟು ಈ ಲೆವೆಲ್ಗೆ ಈ ಮಟ್ಟಕ್ಕೆ ಬರಬೇಕು ಅಂತಂದ್ರೆ ಅವರೇ ಕಾರಣ.
ಮೈಸೂರಿನ ಕ್ಯಾತ್ಮನಹಳ್ಳಿಯ ಗ್ರಾಮದಲ್ಲಿ ಇವತ್ತು HanumanJayanti ಮೊದಲನೇ ವರ್ಷದಲ್ಲಿ ಬಹಳ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಇವತ್ತು ರಾಮ ಮಂದಿರದವರು ಮತ್ತು ನಮ್ಮ KyathamaranahalliGaradiಯ ಮುಖ್ಯಸ್ಥರು, ದೊಡ್ಡಗರಡಿಯ ಮುಖ್ಯಸ್ಥರು, ಪೈಲ್ವಾನ್ರುಗಳು ಬಹಳ ಅತ್ಯುತ್ತಮವಾಗಿ ಇವತ್ತು ಮೊದಲನೇ ವರ್ಷ ಬಹಳ ಅದ್ಧೂರಿಯಾಗಿ ಆಚರಿಸ್ತಾ ಇರೋದು ಬಹಳ ಸಂತೋಷ ತಂದಿದೆ. ಇದೇ ತರ ಎಲ್ಲ ನಮ್ಮ ಗ್ರಾಮದವರು ಒಂದು ಒಂದು ಒತ್ತಾಯದಿಂದ ಎಲ್ಲ ಬಂದು ಈ ಇದ್ರಲ್ಲಿ ಭಾಗವಹಿಸಿ ಎಲ್ಲ ಬಹಳ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಇವತ್ತು ಕ್ಯಾತಮಾರನಹಳ್ಳಿ ಗ್ರಾಮದ ದೊಡ್ಡ ಈ ಸಾರಿ ಕ್ಯಾತಮಾರನಹಳ್ಳಿ ಗ್ರಾಮದ ದೊಡ್ಡ ಗರಡಿ ಆದಂಥ ಹೆಸರಾದಂಥ ಗರಡಿ, ದೊಡ್ಡ ಗರಡಿ ಅಂತ ಅಂದರೆ ಕ್ಯಾತ್ಮನಹಳ್ಳಿಗೆ ಇವತ್ತು ಗಣ ನಮ್ಮ ಆಂಜನೇಯ ಸ್ವಾಮಿದ ವಿಗ್ರಹ ಮಾಡಿಸಿದ್ದೀವಿ ಹೊಸ್ದಾಗ. ಈ ಈ ಸಾರಿ ಕ್ಯಾತಮಾರನಹಳ್ಳಿ ಸುತ್ತ ಮೆರವಣಿಗೆ ಮಾಡ್ಸಿದ್ದೀವಿ. ಇದು ರಾಮ ಮಂದಿರದಲ್ಲಿ ನಾವು ಈ ಗ್ರಾಮದಲ್ಲಿ ದೊಡ್ಡ ಗರಡಿ ರಾಮ ಮಂದಿರದಲ್ಲಿ ನಾವು ಇವತ್ತು ಇರ್ತಿದ್ದೀವಿ.
HanumanJayanti ಉತ್ಸವ ಈ ವರ್ಷ ನಮ್ಮ ದೊಡ್ಡಗರಡಿಯಲ್ಲಿ ಪ್ರಥಮ ಬಾರಿಯಾಗಿ ಹನುಮ ವಿಗ್ರಹವನ್ನು ಬೆಳ್ಳಿ ಆ ಮೂರ್ತಿ ಬೆಳ್ಳಿ ಮೂರ್ತಿ ಎರಡನೇ ವರ್ಷದ ವಾರ್ಷಿಕೋತ್ಸವ ಒಂದು ಅದ್ದೂರಿಯಾಗಿ ಇಂದು ನಮ್ಮ ಕ್ಯಾತಮಾರನಹಳ್ಳಿ ದೊಡ್ಡಗರಡಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಗ್ರಾಮದ ಯಜಮಾನರು ಹಾಗೂ ಹಿರಿಯರು, ಉಸ್ತಾದಿಗಳು, ಪೈಲ್ವಾನರು, ಎಲ್ಲ ನಮ್ಮ ಭಾಗದ ಮುಖಂಡರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಹಾಗೆ ಈ ಒಂದು ಉತ್ಸವವನ್ನು ವಿಜೃಂಭಣೆಯಾಗಿ ನಡೆಸಿಕೊಡಬೇಕೆಂದು ಎಲ್ಲ ಮಾಧ್ಯಮದವರಿಗೂ ಹಾಗೂ ಗ್ರಾಮದ ಎಲ್ಲ ಮುಖಂಡರಿಗೂ ಶುಭ ಕೋರುತ್ತಾ ಈ ಒಂದು ಉತ್ಸವವನ್ನು ವಿಜೃಂಭಣೆಯಿಂದ ಮಾಡಿಸಿಕೊಡಬೇಕೆಂದು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ನೀನ್ ಇದ್ಯಾಕೆ?